CLP ಸಭೆ ನಡೀತು ಸರ್. CLP ಸಭೆಗೆ ತಾವು ಮತ್ತೆ ಸಚಿವ ರಾಜಣ್ಣ ಇಬ್ಬರು ಸಚಿವರು ಕೂಡ ಗೈರಾಗಿದ್ರಿ. ಅದಕ್ಕೇನು ಕಾರಣ ಇದೆ?
ಇಲ್ವಲ್ಲ, CLPಗೆ ನಾವಿಬ್ಬರು ಇದ್ವಲ್ಲ.
ಮತ್ತೇನು ಬೆಳಗಿನ
ಬೆಳಿಗ್ಗಿನ ಕಾರ್ಯಕ್ರಮಕ್ಕೆ ನಾನು ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ನನಗೆ ತುಮಕೂರಲ್ಲಿ ರಾಜ್ಯ ಮಟ್ಟದ ಸಿರಿಧಾನ್ಯದ ಕಾರ್ಯಕ್ರಮ ಭಾಳ ಹಿಂದೆನೇ ಆಯೋಜನೆ ಮಾಡಿದರು.
ಓಕೆ
ಜಿಲ್ಲಾ ಸಚಿವನಾಗಿ ನಾನು ತಪ್ಪಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ನಾನು ಅವರಿಗೆ ತಿಳಿಸ್ಬಿಟ್ಟೆ. ನಾನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಸಂಜೆ CLP ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೆ, ರಾಜಣ್ಣವರು ಭಾಗವಹಿಸಿದರು.
ಸರ್.
ಅದರಲ್ಲೇನು ನಮ್ಮನ್ನು ಐಸೋಲೇಟ್ ಮಾಡಿ ಅವ್ರು ಬರಲಿಲ್ಲ ಅಂತ ಹೇಳುವಂಥ ಅಗತ್ಯ ಏನಿಲ್ಲ.
ಸರ್, ನಿನ್ನೆ ಸಭೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ಮತ್ತು ಸತೀಶ್ ಜಾರಕಿಹೊಳಿ ಅವ್ರಿಗೂ ಇಬ್ಬರಿಗೂ ಕೂಡ ಒಂದಷ್ಟು ಟಗಾಫಾರ್ ಆಗಿದೆ ಅನ್ನೋದು, ಅದು ಕಾಂಗ್ರೆಸ್ ಭವನ ಕಟ್ಟುವಂತ ವಿಚಾರದಲ್ಲಿ ಏನಂತ.
ನೋಡಿ, ಕಾಂಗ್ರೆಸ್ ಭವನಗಳನ್ನು ಜಿಲ್ಲಾ ಸಚಿವರುಗಳು ಯಾವ ಯಾವ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಕಚೇರಿ ಇಲ್ಲ, ಯಾವ ಯಾವ ತಾಲೂಕಿನಲ್ಲಿ ಕಾಂಗ್ರೆಸ್ ಕಚೇರಿ ಇಲ್ಲ, ಅಲ್ಲಿ ಕಚೇರಿಯನ್ನು ಮಾಡಬೇಕು ಅಂತೇಳಿ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸೂಚನೆ ಬಂದಿದೆ. ನಾನು ಅಧ್ಯಕ್ಷನಿದ್ದಾಗ ಬೆಳಗಾಂನಲ್ಲಿ ಒಂದು ಜಾಗ ತಗೊಂಡು ಕಚೇರಿ ಕಟ್ಟಬೇಕು ಅಂತೇಳಿ, ಯಾಕೆಂದರೆ ನಾನು ಪ್ರತಿ ಸಾರಿ ಬೆಳಗಾಮಿಗೆ ಹೋದಾಗ ಅಲ್ಲಿಯ ಕಚೇರಿ ಆ ಅವ್ಯವಸ್ಥೆಯನ್ನು ನೋಡಿ ನಾನು ಭಾಳ ಸಂದರ್ಭದಲ್ಲಿ ನೀವೆಲ್ಲ ಇಷ್ಟು ದೊಡ್ಡ ದೊಡ್ಡ ಲೀಡರ್ಸ್ ಇದ್ದೀರಿ, ಕಚೇರಿ ಕಟ್ಟಬೇಕು ಅಂತ ಹೇಳುವಾಗ ಅವರು ಸರ್ಕಾರದ ಜಾಗ ಕೊಟ್ಟರೆ ನಾವೆಲ್ಲ ಕಾಂಟ್ರಿಬ್ಯೂಟ್ ಮಾಡಿ ಕಟ್ತೇವೆ ಅಂತಕ್ಕಂಥದ್ದನ್ನು ಪ್ರಸ್ತಾವನೆ ಬಂತು. ಸಂಪುಟದಲ್ಲಿ ಅದನ್ನು ತೀರ್ಮಾನ ಮಾಡಿ ಆ ಜಾಗವನ್ನು ಕೊಟ್ಟರು. ಅದಕ್ಕೆ ಹಣನೂ ಕಟ್ಟಿದ್ವಿ. ನಾನೇ ಅಧ್ಯಕ್ಷನಾಗಿ 45 ಲಕ್ಷ ರೂಪಾಯಿ ನಾನೇ ಕೊಟ್ಟಿದ್ದೆ. ಅದು ಆ ನಂತರ ಎಲ್ಲರೂ ಒಂದಷ್ಟು ಕಾಂಟ್ರಿಬ್ಯೂಟ್ ಮಾಡಿ ಕಚೇರಿಯನ್ನು ಕಟ್ಟಿ ಉದ್ಘಾಟನೆಯು ಕೂಡ ನಾನು ಅಧ್ಯಕ್ಷನ ಸ್ಥಾನ ಬಿಟ್ಟ ನಂತರ ಅದು ಉದ್ಘಾಟನೆ ಆಯಿತು. ಆ ಸಂದರ್ಭ ಹೇಗೆ ಬಂತು ಏನು ಅಂತ ಗೊತ್ತಿಲ್ಲ, ಅದು ಯಾಕೆ ಆ ಪ್ರಶ್ನೆ ಬಂತು ಅಂತ ನನಗೆ ಗೊತ್ತಿಲ್ಲ. ಅವರು ಮಾನ್ಯ ಶಿವಕುಮಾರ್ ಅವರು ಅದರ ಬಗ್ಗೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಯಾರ್ಯಾರು ಹಣ ಕೊಟ್ಟಿದ್ದಾರೆ ಅಂತ ಏನು ಯಾರು ಡೀಟೇಲ್ಸ್ ಹೇಳಲಿಲ್ಲ, ಅದು ಯಾರ್ದು ಹೆಸರು ಹೇಳಲಿಲ್ಲ. ಅವರೇನು ಇವ್ರು ಕೊಟ್ಟರು ಅವ್ರು ಕೊಡಲಿಲ್ಲ ಅಥವಾ ಯಾರು ಬಿಟ್ಬಿಟ್ರು ಅಂತ ಏನಿಲ್ಲ. ಆಗ ಸತೀಶ್ ಅವರು ನೀವು ಯಾರು ಹೆಚ್ಚಿಗೆ ಹಣ ಕೊಟ್ಟಿದ್ದಾರೆ ಅವರದೆಲ್ಲ ಹೇಳ್ಬೋದಾಗಿತ್ತು ಅಂತ ಒಂದು ಮಾತನ್ನು ಹೇಳಿದರು. ಅಷ್ಟಕ್ಕೆ ಅವರು ಲಕ್ಷ್ಮೀ ಹೆಬ್ಬಾಳ್ಕರು ನಾನೇ ಅಧ್ಯಕ್ಷ ಆಗಿದ್ದಿದ್ದು ಆ ಸಂದರ್ಭದಲ್ಲಿ, ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅನ್ನೋ ಮಾತು. ಅಷ್ಟಕ್ಕೆ ಬಿಟ್ಟರೆ ಬೇರೆ ಏನು ಅಲ್ಲೇನು ಬೇರೆ ಬೇರೆ ಮಾತುಗಳೇನು ಬರಲಿಲ್ಲ.